ಕೌನ್ಸಿಲ್ ತುರ್ತು ಸಭೆ ಬೇಕಾಬಿಟ್ಟಿ, ಸದಸ್ಯರ ಗೈರು, ಸಮಸ್ಯೆಗಳ ಆಗರ, ಮೂಲಭೂತ ಸೌಕರ್ಯ ಕೊಡಿ ಎಂದು ಸದಸ್ಯರ ಒತ್ತಾಯ. ಆಸ್ತಿ ತೆರಿಗೆ ಹೆಚ್ಚ ಹೆಚ್ಚಳ ಮಾಡದಂತೆ ಆಗ್ರಹ. ಚಳ್ಳಕೆರೆ ನಗರಸಭೆಯಲ್ಲಿ ಆಸ್ತಿ ತೆರಿಗೆ ಹೆಚ್ಚಳ ಮಾಡುವುದು ಒಂದು ಕಡೆಯಾದರೆ, ಮತ್ತೊಂದು ಕಡೆ ನಗರಸಭಾ ಸದಸ್ಯರು ಯಾವುದೇ ಕಾರಣಕ್ಕೂ ಹೆಚ್ಚಳ ಮಾಡಬೇಡಿ ಎಂದು ಸದಸ್ಯರು ತುರ್ತು ಸಭೆಯಲ್ಲಿ ಆಗ್ರಹಿಸಿದರು. ತುರ್ತು ಸಭೆಯಲ್ಲಿ ಸದಸ್ಯರಾದ ಶ್ರೀನಿವಾಸ್ ಮತ್ತು ಜಯಣ್ಣ ಮಾತನಾಡಿ, ಚಿತ್ರದುರ್ಗ ನಗರಸಭೆಗಿಂತ ಚಳ್ಳಕೆರೆ ನಗರಸಭೆ ಆಸ್ತಿ ತೆರಿಗೆ ಹೆಚ್ಚಿದ್ದು ಜಾಸ್ತಿ ಮಾಡುವುದು ಯಾವ ನ್ಯಾಯ? ಚಳ್ಳಕೆರೆ ನಗರದಲ್ಲಿ ಕೂಲಿ ಕಾರ್ಮಿಕರು, ಬಡವರು ಇದ್ದು ಇದನ್ನು ಮನಗಂಡು ಹೆಚ್ಚನ ಹೆಚ್ಚಿಗೆ ಮಾಡಬೇಡಿ ಎಂದು ಒತ್ತಾಯಿಸಿದರು. ಮೂಲಭೂತ ಸೌ ಸೌಪ ಸೌಕರ್ಯಗಳಾದ ರಸ್ತೆ, ಚರಂಡಿ, ಬೀದಿ ದೀಪ, ಸೊಳ್ಳೆಗಳ ಕಾಟಕ್ಕೆ ಪಾರ್ಕಿಂಗ್ ಹಾಕುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ತುರ್ತು ಸಭೆಯಲ್ಲಿ ಗೈರು ಎದ್ದು ಕಾಣುತ್ತಿತ್ತು. ಒಟ್ಟಾರೆಯಾಗಿ ಆಸ್ತಿ ತೆರಿಗೆ ಜಾಸ್ತಿ ಮಾಡದಂತೆ ಆಡಳಿತ ಮಂಡಳಿ ನೋಡಿಕೊಳ್ಳುವುದೇ ಎಂದು ಜನರು ಕಾದು ಕುಳಿತಿದ್ದಾರೆ.
ಒಬ್ಬ ವ್ಯಕ್ತಿ ಐದು ವರ್ಷ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಉದಾಹರಣೆ. ಅವರು ಇಪ್ಪತ್ತು ಇಪ್ಪತ್ತೊಂದು, ಇಪ್ಪತ್ತೊಂದು ಇಪ್ಪತ್ತೆರಡು, ಇಪ್ಪತ್ತೆರಡು ಇಪ್ಪತ್ಮೂರು, ಇಪ್ಪತ್ಮೂರು ಇಪ್ಪತ್ನಾಲ್ಕು, ಈ ಎರಡು ವರ್ಷಕ್ಕೆ ಹತ್ತು ಸಾವಿರ ಕಟ್ಟಿದ್ರೆ ಮೂರನೇ ವರ್ಷಕ್ಕೆ ಎಷ್ಟು ಬರುತ್ತೆ ಗೊತ್ತಾ? ಸುಮಾರು ಏನಿಲ್ಲ ಮೂವತ್ತೈದು ಸಾವಿರ ಬರುತ್ತೆ. ಮಿನಿಮಮ್ ತರ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ ಟ್ಯಾಕ್ಸ್.
ಖಾಲಿ ನಿವೇಶನಕ್ಕೂ ಅಷ್ಟೇ ಬರುತ್ತೆ.
ಹಾ.
ಅಲ್ಲ, ಒಂದಕ್ಕೆ ಹತ್ತು ಬರುತ್ತೆ.